ಈ ದಿನ ಮಾನ್ಯ ತಹಶೀಲ್ದಾರ್ ಅವರ ಆದೇಶದಂತೆ ಉದ್ದಂಡಮ್ಮ ದೇವಸ್ಥಾನದ ಹುಂಡಿ ಎಣಿಕೆ ಕಾರ್ಯ ಮಾರಿಕುಪ್ಪ ಗ್ರಾಮದಲ್ಲಿ ಪೂರ್ಣಗೊಂಡಿದ್ದು 46,160 ರೂಪಾಯಿ ಸಂಗ್ರಹಣೆ ಆಗಿದೆ. ಇದನ್ನ ಧಾರ್ಮಿಕ ದತ್ತಿ ಇಲಾಖೆಯ ಖಜಾನೆಗೆ ಜಮಾ ಮಾಡಲಾಗುವುದು.
ಸರ್, ಇಷ್ಟು ವರ್ಷಗಳಿಂದ ಇದು ಇರಲಿಲ್ಲ. ಇನ್ನು ಮುಂದಕ್ಕೆ ಇವಾಗ ನಿನ್ನೆ ಮೊನ್ನೆ ಬಂದರೆ ಇದು ವಿವಾದ ಆಗಿತ್ತು, ಮತ್ತೆ ನೀವು ಬೀಗ ಹಾಕಿದ್ರಿ, ಮತ್ತೆ ಬೀಗದ ಮೇಲೆ ಯಾರೋ ಬಿಂದಿಗೆ ಇಟ್ಟಿದ್ರು ಅಂತೇಳಿ ಅದೆಲ್ಲ ವಿವಾದ ಎಲ್ಲ ಆಗಿ ಆನಂತರ ಇವಾಗ ಎಣಿಕೆ ಕಾರ್ಯ ನಡೀತಿದ್ದಾರೆ. ಇನ್ನು ಮುಂದಕ್ಕೆ ಯಾವ ರೀತಿ ನಿಮ್ಮ ಕಂದಾಯ ಇಲಾಖೆಯಿಂದ ಈ ಯಾವ ರೀತಿಯ ನಿಯಮಗಳನ್ನು ನೀವು ಪಾಲನೆ ಮಾಡಬೇಕಾಗುತ್ತೆ ಇವರು?
ಇದು ತಹಶೀಲ್ದಾರ್ ಅವರು ಏನು ಆದೇಶ ಮಾಡ್ತಾರೆ
ಅಂದ್ರೆ ಇದಕ್ಕೆ ಕಮಿಟಿ ಇಲ್ಲ, ಕಮಿಟಿ ರಚನೆ ಮಾಡ್ತಾರೆ.
ಅದು ಡಿಸ್ಕಸ್ ಮಾಡಿ ಮೇಡಮ್ ಹತ್ರ.
ಎಲ್ರಿಗೂ ನಮಸ್ಕಾರ. ಉದ್ದಂಡಮ್ಮ ಮಾರಿಕುಪ್ಪ ಗ್ರಾಮಕ್ಕೆ ಸೇರಿದ ಉದ್ದಂಡಮ್ಮ ನೆಲೆಸಿರುವ ಸುಮಾರು ಗ್ರಾಮಗಳಂದರೆ 300 ಗ್ರಾಮಗಳ ಮೇಲೆ ಹಿರಿಯರು ಹೇಳಿರುತ್ತಾರೆ. ಸುಮಾರು 14 ಗ್ರಾಮ ಇದಕ್ಕೆ ಅನಾನುಕೂಲವಾಗಿ ಎಲ್ಲ ಅನುಕೂಲ ಬಂದು ಈ ಗ್ರಾಮಕ್ಕೆ ಸೇರಿದ ಎಲ್ಲ ಜಾಗದಲ್ಲೂ ಜಾಗಗಳಿದೆ ಉದ್ದಂಡಮ್ಮನ. ಆ ಜಾಗಗಳೆಲ್ಲ ಸೇರಿ ಅವರೆಲ್ಲ ಹಿರಿಯರು ಕಿರಿಯರು ಎಲ್ಲ ಸೇರಿ ಏನು ಕೊಟ್ಟರು ದೇವರ ಮನಸ್ಸಿಗೆ ನನಗೆ ಗೊತ್ತಿಲ್ಲ. ಇದರಲ್ಲಿ ಇಷ್ಟು ವರ್ಷನೂ ಮುಜರಾಯಿಗೆ ಸೇರಿದ್ದು ದೇವಸ್ಥಾನ. ಆದರೆ ಇದ್ರ ವರ್ಷ ಇಷ್ಟು ವರ್ಷ ಯಾಕೆ ಬಿಟ್ಟಿದ್ದೀರಿ ಅಂತ ನನ್ನನ್ನು ಪ್ರಶ್ನೆ ಕೇಳಿದ್ದಾರೆ ಸ್ವಲ್ಪ ಜನ. ಆದರೆ ನಮ್ಗೆ ಗೊತ್ತಿಲ್ಲ ಈ ಥರ ನಡೆಯುತ್ತೆ ಅಂತ ಎಲ್ಲ ಮುಜರಾಯಿನೇ ಅಂದ್ಕೊಂಡಿದ್ದೀವಿ. ನೋಡಿದ್ರೆ ಕಮಿಟಿನೇ ಇಲ್ಲ. ಫಸ್ಟ್ ಆಫ್ ಆಲ್ ಮುಜರಾಯಿ ಕಮಿಟಿನೇ ಇಲ್ಲಿ ಇಲ್ಲ, ಒಬ್ಬರೇ ಒಬ್ಬರು ಕಮಿಟಿ ಏಕಚಕ್ರಾಧಿಪತಿಯಾಗಿ ನಡೆಸ್ತಾ ಇದ್ರು. ನಾನು ಅವ್ರನ್ನ ಬಿಡಿಸ್ಬೇಕು ಅಂತ ನಾನೇನು ಇದಿಲ್ಲ, ಅವರು ಮಾಡಿದ್ದಾರೆ, ಪಾಪ ಕೆಲಸಗಳು ಮಾಡಿದ್ದಾರೆ ಎಲ್ಲ ಅಂತ ಇಲ್ಲ. ಆದರೆ ಲೆಕ್ಕದಲ್ಲಿ ಯಾವುದೇ ಒಂದು ರೂಪಾಯಿನೂ ಯಾರಿಗೂ ಗ್ರಾಮಸ್ಥರಿಗೆ ಕೊಟ್ಟು ಇಲ್ಲ, ಏನಿಲ್ಲ. ಉಂಡಿನೂ ಅಷ್ಟೇ, ಅವ್ರು ಬೇಕಾದವ್ರನ್ನ ಬರೋದು, ಬ್ರಾಹ್ಮಣರನ್ನು ಕರ್ಕೊಂಬರೋದು, ಎತ್ಕೊಂಡು ಹೋಗೋದು, ಅಷ್ಟು ಬಿಟ್ಟರೆ ಬೇರೆ ಏನು ಲೆಕ್ಕ ಇಲ್ಲ, ಲೆಕ್ಕ ಪಕ್ಕ ಯಾವುದೂ ಇಲ್ಲ. ಇವಾಗ ಮುಜರಾಯಿ ಕಮಿಟಿ ಸೇರಿಸಿರೋದ್ರಿಂದ ನಮಗೊಂದು ಸಂತೋಷ ಇದೆ. ಹಳ್ಳಿಯವ್ರಿಗೂ ನೀವು ಬೇಕಾದರೆ ಹಳ್ಳಿಯ ಹೋಗಿ ಕೇಳಿ, ಸಮೀಕ್ಷೆ ಕೇಳಿ, ಏನು ಇದ್ರ ಬಗ್ಗೆ ತಪ್ಪು ಅಂದರೆ ನಾನು ಯಾವುದಕ್ಕೂ ಮುಂದೆ ಬರಲ್ಲ, ದೇವಸ್ಥಾನಕ್ಕೆ ಬರಲ್ಲ. ಯಾಕೆಂದ್ರೆ ತಪ್ಪು ಅಂದರೆ ನಾನು ತಪ್ಪು ಮಾಡಿಬಿಟ್ಟು ನಾನು ದೇವ್ರ ಹತ್ರ ನಾನು ಕ್ಷಮೆ ಕೇಳೋಕ್ಕಾಗುತ್ತಾ? ದೇವ್ರು ನಮ್ಗೆ ಕ್ಷಮೆ ಕೊಡ್ತಾರೆ.
ಇಲ್ಲ, ದೂರುದಾರರಾಗಿ ಇಷ್ಟು ವರ್ಷ ನೀವು ಇದೇ ಗ್ರಾಮದಲ್ಲಿ ಇದ್ದೀರಾ, ಇಷ್ಟು ವರ್ಷ ಇಲ್ಲದೆ ಇರೋದು ಈ ವರ್ಷ ನೀವು ಯಾಕೆ ಈ ರೀತಿ?
ಹೌದು ಹೌದು. ಸುಮ್ಮನೆ ಇದಕ್ಕೆ 10 ವರ್ಷಕ್ಕೆ ಮುಂಚೆ ನಾನು ಪಂಚಾಯತಿಯಲ್ಲಿ ಒಂದು ಲೆಕ್ಕ ಕೇಳಿದೆ, ಅಣ್ಣ ಲೆಕ್ಕ ಕೊಡ್ರಿ, ಏನಾದರೂ ಹೆಚ್ಚು ಕಡಿಮೆ 100 200 ಮಿಕ್ಕಿದೆಯಾ ಇಲ್ಲ ಆಗ್ಬೇಕಾಗ್ತದೆ, ಅದನ್ನು ನೀನು ಯಾವನು ಕೇಳಕ್ಕೆ ಅಂತ ಯಾರೋ ಸ್ವಲ್ಪ ಜನರನ್ನು ಇಟ್ಕೊಂಡು ಪಕ್ಕದಲ್ಲಿ ಗಲಾಟೆ ಮಾಡಿಸಿ ನಾನು 10 ವರ್ಷ ಆಯ್ತು ನಾನು ಆ ಪಂಚಾಯತಿಗೆ ಹೋಗಿಲ್ಲ. ಜಾತ್ರೆಗೆ ಬರ್ತೀನಿ, ಆಯಮ್ಮನ ಕೈ ಎತ್ತಿ ಮುಗಿದ್ಬಿಟ್ಟು ಹೋಗ್ತಾ ಇರ್ತೀನಿ, ನಾನು ಕೇಳ್ತಾ ಇಲ್ಲ. ಈ ಸಲ ಏನೂ ಗೊತ್ತಿಲ್ಲ ನನಗೆ, ಆಯಮ್ಮ ನನ್ನ ಬುದ್ಧಿ ಕೊಟ್ಟು ನನ್ಗೆ ಹಿಂದೆ ಇದ್ದಾರೆ ಮುಂದೆ ಇದ್ದಾರೆ ಯಾರು ಇಲ್ಲ, ನಾನು ಒಬ್ಬನೇ. ಆದರೆ ಗ್ರಾಮಸ್ಥರಿದ್ದಾರೆ, ಅವ್ರ ಭಯ ಏಕೆಂದ್ರೆ SC ST ನಂದು PCR ಆ್ಯಕ್ಟಲ್ಲಿ ನಾನು ಕೇಸ್ ಹಾಕ್ತೀನಿ, ನಾನು ಬಿಡಲ್ಲ ಅಂತ ಭಯ ಹಾಕಿ ಎಲ್ಲರೂ ಜನರು ಹಾಗೆ ಹಿಂದೆ ಇಟ್ಕೊಂಡೆ.
ನನಗೇನಾದ್ರೂ ಹಾಕ್ಲಿ ಪರವಾಗಿಲ್ಲ, ನಾನೆಲ್ರಿಗೂ ಒಂದೇ, ಜಾತಿ ಕುಲ ಮತ ಭೇದ ಯಾವುದೂ ಇಲ್ಲ, ಎಲ್ಲ ಒಂದೇ. ನಾನು ಬಂದಿದ್ದೀನಿ. ಅಯ್ಯಮ್ಮ ಏನ್ ಮನ್ಸಿಗೆ ಕೊಟ್ರೆ ಅದು ಮಾಡ್ತೀನಿ ಅಂತೂ. ತಹಸೀಲ್ದಾರ್ ಮೇಡಮ್ ಅವರು ಆಯ್ತು, MLA madam ಅವರು, ನಮ್ಮ AC DC ಎಲ್ಲ ಸೇರಿ ಕಮಿಟಿ ಮಾಡಿ ಇದಕ್ಕೊಂದು ಹೊಸ ದಾರಿ, ಹೊಸ ಬೆಳಕು ಕೊಡ್ಬೇಕಂತ ನಾನು ಕೇಳ್ತೀನಿ.
ಇಲ್ಲಿ ದೇವಸ್ಥಾನದಲ್ಲಿ ಅತಿ ಭ್ರಷ್ಟಾಚಾರಗಳು, ಅವ್ಯವಹಾರಗಳು ಆಗ್ತಾ ಇದೆ. ಯಾವ ರೀತಿ ಆಗ್ತಾ ಇತ್ತು ಅನ್ನೋದು?
ಆಗ್ತಾ ಇತ್ತು ಅಂದ್ರೆ ಕೇಳೋರೇ ಇಲ್ಲ ಅಲ್ಲ.
ಸರ್, ದೇವಸ್ಥಾನದಲ್ಲಿ ಅವ್ರವ್ರು ವಹಿಸ್ಕೊಂಡು
ನಾನೇ ರಾಜ, ನಾನೇ ಮಂತ್ರಿ, ಯಾರು ಕೇಳೋರಿಲ್ಲ. ಪೆನ್ನಲ್ಲಿ ಬರೆಯೋದು, ಜೋಬಿಯಲ್ಲಿ ಹಾಕೋದು, ಇಷ್ಟು ಬಿಟ್ರೆ ಬೇರೆ ಯಾರಿಗೂ ಲೆಕ್ಕ ಕೊಟ್ಟಿಲ್ಲ. ಲೆಕ್ಕ ಕೊಟ್ಟಿದ್ರೆ ಬನ್ನಿ ಅಂತೇಳಿ ನಾನು ಕೊಟ್ಟಿದ್ದೆ ಸ್ಟೇಟ್ಮೆಂಟು, ಅವರೇ ಬಂದು ಕೊಡ್ಲಿ ಸ್ಟೇಟ್ಮೆಂಟ್. ನಾನು 1 ರೂಪಾಯಿ ಕೊಟ್ಟಿಲ್ಲ ದೇವಸ್ಥಾನಕ್ಕೆ ಅಂತಾರಲ್ಲ, ಅದು ಪ್ರೂವ್ ಮಾಡ್ತೀನಿ. ಈ ದೇವಸ್ಥಾನ ಅಲ್ಲ, ಸುತ್ತಮುತ್ತ ಹಳ್ಳಿಗಳಿಗೂ ಸರಿ ನಾನು ಕೊಟ್ಟಿಲ್ಲ ಅಂತ ಯಾರಾದ್ರೂ ಒಬ್ಬರೇ ಅಲ್ಲಿ ಕೇಳ್ತೀನಿ. ನಾನು ದೇವ್ರ ಮೇಲೆ ಭಕ್ತಿ ಇದೆ ನನಗೆ, ನಾನು ತಿನ್ನಕ್ ಬಂದಿಲ್ಲ. ರಾತ್ರಿನೂ ಯಾವ್ದೋ ಒಂದು ಜೋಲ್ಸ್ ಎರಡು ಎಲ್ಲಿ ಹೋಯ್ತು ಅಂತ ಕೇಳಿ, ನಮ್ಮ ಯಾವನ ನೀನು, ಅದೇ ಕೆಟ್ಟ ಕೆಟ್ಟ ಮಾತುಗಳು, ಅವ್ರ ಅಣ್ಣ ತಮ್ಮಂದ್ರು, ಅವನ ಮಕ್ಕಳು, ಅವ್ರ ಮೊಮ್ಮಕ್ಕಳು, ಅವರು ಹೆಂಡತಿ ಎಲ್ಲ ಸೇರಿ ಗಲಾಟೆಗೆ ಬಂದಿದ್ದಾರೆ ರಾತ್ರಿನೂ. ಆ ವಿಡಿಯೋ ಸಮೇತ ನನ್ನ ಹತ್ರ ನಾನು ಇಟ್ಕೊಂಡಿದ್ದೀನಿ. ಗಲಾಟೆ ಬೇಡ ನಮ್ಗೆ,
ಸರ್, ದೇವರದ ಒಡವೆಗಳೆಲ್ಲ ಏನಾಗಿದೆ ಸರ್?
ಗೊತ್ತಿಲ್ಲ ಸರ್ ಇದೆ, ಆದ್ರೆ ಇಟ್ಕೊಂಡ್ ಬಂದ ಆ ಟೈಮಲ್ಲಿ ಹಾಕ್ತಾರೆ. ಅದು ಯಾರು ಎಲ್ಲಿ ಇಟ್ಕೊಂಡಿದಾರೋ ನಮ್ಗೆ
ಈಗ ಅಧಿಕಾರಿಗಳ ವಶಕ್ಕೆ ಏನಾದ್ರು ತಗೊಂಡಿದ್ದಾರಾ? ಬರೀ ಹಣ ಮಾತ್ರ ತಗೊಂಡಿದ್ದಾರಾ ಅಥವಾ ಒಡವೆಗಳು ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ಹಣ ಮಾತ್ರ ಎತ್ಕೊಂಡು ಹೋಗಿದ್ದಾರೆ. ನಮ್ಮನ್ನ ಕೇಳೋರು ನಿಜ, ಅವ್ರ ಅಧಿಕಾರಿಗಳು ಎಲ್ಲಿದೆ ನಮ್ಗೆ ಗೊತ್ತಿಲ್ಲ. ದೊಡ್ಡವರು ಅವರು ಜಾತ್ರೆ ನಡೆಸ್ತಾ ಇದ್ರಲ್ಲ, ಅವ್ರನ್ನ ಕೇಳಬೇಕು. ನಮಗೆ
ಅಂದ್ರೆ ಈಗ ಜಾತ್ರೆ ಸಂದರ್ಭದಲ್ಲಿ ಒಡವೆಗಳು ಬರುತ್ತಾ ಹಾಕ್ತಾರೆ ತಾಯಿಗೆ, ಮತ್ತೆ ಅದನ್ನ ತೆಗೆದುಕೊಂಡು ಎಲ್ಲಿ ಇಡ್ತಾರೆ?
ಬರುತ್ತೆ ಬರುತ್ತೆ, ಎಲ್ಲಿರ್ತಾರೆ ಅಂತ ಗೊತ್ತಾಗ್ತದೆ.
ಅದ್ರ ಬಗ್ಗೆ ನೀವು ಅಧಿಕಾರಿಗಳಿಗೆ ಹೇಳಿದ್ದೀರಾ? ನೀವು ಏನ್ ಹೇಳಿದ್ರು ಸರ್?
ಹೇಳಿದ್ರು, ಆಯ್ತು, ನಿಮ್ಮ ತಹಸೀಲ್ದಾರ್ ಮೇಡಮ್ ಹತ್ರ ಮಾತಾಡ್ತೀನಿ. ಒಳ್ಳೆ ಅಭಿಪ್ರಾಯ ಇಟ್ಕೊಂಡು ಜನ ನಮ್ಗೆ ಸಹಕರಿಸಿದ್ರೆ ಸಾಕು. ಎಲ್ಲ ಏನ್ ಜಾತ್ರೆ ಚೆನ್ನಾಗಿ ನಡಿಬೇಕು, ಚೆನ್ನಾಗಿ ಡೆವಲಪ್ ಆಗ್ಬೇಕು ದೇವಸ್ಥಾನ.
ಒಟ್ಟಾರೆ ನೀವು ಏನ್ ಹೇಳ್ತೀರಾ ಸರ್ ಈ ಗ್ರಾಮಸ್ಥರಿಗೆ?
ಇವಾಗ ನಾನು ಮುಜರಾಯಿಗೆ ಸೇರಿಸ್ಬಿಟ್ಟಿದ್ದೀನಿ, ಸ್ವಲ್ಪ ಜನ ಬೈತಾರಂತೆ ನನ್ನನ್ನ. ಬೈಲಿ, ದೇವರಿದ್ದಾರೆ. ನಾನೇನ್ ನನ್ನ ಮನೆಗೆ ಕೇಳಿಲ್ಲ, 1 ರೂಪಾಯಿ ನಾನು ಕೇಳಿಲ್ಲ. ನಮ್ಮ ಕೈಯಲ್ಲಿ ಅದೇ ಎಲ್ಲಾ ಭಕ್ತಾದಿಗಳು ಅವರವರು ಒಂದೊಂದು ಒಪ್ಕೊಂಡು ಅವ್ರವರೇ ಮಾಡಿಸ್ತಾರೆ.
ಇದು ವ್ಯಕ್ತಿಗತ ದ್ವೇಷವಾ?
ವ್ಯಕ್ತಿಗತವಾಗಿ ಅವ್ರು ಮಾಡ್ತಾರೆ.
ನೀವು ಅಲ್ಲ, ನೀವು ವ್ಯಕ್ತಿಗತ ದ್ವೇಷವಾಗಿ ಇದನ್ನ ಮಾಡ್ತಾ ಇದ್ದೀರಾ?
ಇಲ್ಲ ಇಲ್ಲ, 10 ಜನರು ಇದಕ್ಕೆ ನಾನು ಮಾಡ್ತಾ ಇದ್ದೀನಿ. ನಾನು ಬೇರೆ ದೇವ್ರಿಗೋಸ್ಕರ ನಾನು ಕಷ್ಟ ಪಡ್ತಾ ಇದ್ದೀನಿ. ನಾನು ನನ್ನ ವ್ಯಕ್ತಿಗತ ನನ್ ಬೇಕಾಗಿಲ್ಲ.
ಈಗ ಇಲ್ಲಿ ಗೊತ್ತಾ ಸರ್, ಒಬ್ಬೊಬ್ರು ಒಂದೊಂದು ವಹಿಸ್ಕೊಂಡು ಮಾಡ್ತಾರೆ. ಅದು ಬಿಟ್ಟು ದೇವಸ್ಥಾನದ ಬ್ರಾಹ್ಮಣರಿಗೂ ಇವ್ರು ಮಾತ್ರ ಇದು ಮಾಡ್ತಾರೆ. ಅದರಲ್ಲಿ ಬಾಕಿ ದುಡ್ಡೇನಾಗುತ್ತೆ
ಅದು ಬೇಡ, ಅದಿದೆ. 300 ಗ್ರಾಮಗಳಂದ್ರೆ ಒಂದು ಗ್ರಾಮಕ್ಕೆ 2,000 ರೂಪಾಯಿ ಅಂದ್ರೆ 6 ಲಕ್ಷ ಆಯ್ತು. ಅವ್ರು ಹೇಳಿರೋ ಪ್ರಕಾರ ಉಂಡಿಯಲ್ಲಿ 2,000 3,000 ಬೀಳಿತಂದ್ರೆ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವಾಗ 46,160 ಏನು ನಿಮಗೆ ಗೊತ್ತದು ಅಮೌಂಟ್ ಎಷ್ಟಿದೆ. 3 ದಿವಸದ್ದು ಜಾತ್ರೆ ಟೈಮಲ್ಲಿ ನಾವು ತಿಂಗಳು ತಿಂಗಳ ಅಮಾವಾಸ್ಯೆ ಇದೆ, ಪೌರ್ಣಮಿ ಇದೆ, ಇದೆಲ್ಲ ಇದೆ, ಶುಕ್ರವಾರ ಇದೆ, ಇದೆಲ್ಲ ಬಂದು ಭಕ್ತಾದಿಗಳೆಲ್ಲಾನು ಈ ಊರವರೆಲ್ಲ ತಮಿಳ್ನಾಡು, ಆಂಧ್ರ, ಕರ್ನಾಟಕ ಎಲ್ಲ ಅಷ್ಟು ಫುಲ್ ಟೋಟ್ ಡಿಸ್ಟಿಕ್ ಅವರು ಕೂಡ ಬರ್ತಾರೆ.
ವಾರ ವಾರ ಪೂಜೆ ಆಗತ್ತೆ ಸರ್.
ಇಲ್ಲ, ವಾರ ವಾರ ಪೂಜೆ ಆಗೇ ಆಗುತ್ತೆ. ವಾರ ಬಂದು ಕ್ಯೂ ಹೊಡ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗೇ ಹೋಗ್ತಾರೆ ಇಲ್ಲಿಂದ.
ಭಕ್ತಾದಿಗಳು ಏನ್ ಹೇಳಿದ್ರು ಕೇಳ್ತಾರೆ. ಇಂಥದ್ದು ಮಾಡ್ಬೇಕಂದ್ರೆ ದಾನಿಗಳಿದ್ದಾರೆ ಈ ಅಮ್ಮನಿಗೆ. ಅಷ್ಟೊಂದು ಸತ್ಯವಾದ ದೇವಸ್ಥಾನ ಇದೆ. ಪ್ರಾಣಹಾನಿ ಇದೆ. ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಬರ್ತಾರೆ. ನಾನು ಬಾಕಿ ವಿಡಿಯೋ ಸಮೇತ ಕೊಡ್ತೀನಿ, ಅದು ಕೊಡೋ ಟೈಮಲ್ಲಿ ಕೊಡ್ತೀನಿ. ಇವಾಗ ಬೇಡ, ಬೇಕಾಗಿಲ್ಲ, ನನಗೆ ಬೇಕಾಗಿಲ್ಲ. ಸಮಾನವಾಗಿ ಹೋಗೋಣ. ಅವರೇ ಕೂಡ ಬರಲಿ, ಬೇಡ ಅಂತ ಹೇಳಿಲ್ಲ. ದೇವಸ್ಥಾನ ನಡೆಸಲಿ, ಅದ್ರ ಲೆಕ್ಕ ಕೊಡ್ಲಿ, ಎಲ್ಲ ಕಮಿಟಿ ಮಾಡಲಿ, ಕಮಿಟಿ ಫಸ್ಟ್ ಕಮಿಟಿ ಮಾಡಲಿ.
ಶ್ರೀ ಪ್ರಸನ್ನ ಉದ್ದಂಡಮ್ಮ ದೇವಸ್ಥಾನದ ಜಾತ್ರೆ ಪ್ರಯುಕ್ತವಾಗಿ 3 ದಿವಸ ಆಗಿತ್ತು. ಕೊನೆ ದಿವಸ ಬಂದು ಈ ಥರ ದೂರ ಹೋಯಿತೋ ಏನೋ ನಮ್ಗೆ ಗೊತ್ತಿಲ್ಲ, ನಮ್ಮ ಗಮನಕ್ಕೆ ಬಂದಿಲ್ಲ. ಬಂದು ಈ ಥರ ಸೀಲ್ ಆಗಿದೆ ಅಂತ ಹೇಳಿದರು. ಸರಿ, ಅವತ್ತು ಮಾತಾಡಿದ್ರೆ ಮಾತಾಡಿಲ್ಲ, ಒಟ್ಟು ಸರಿ ಕೊಟ್ಟರೆ. ಯಾಕಂದ್ರೆ ನಮ್ಗೆ ಮಾಹಿತಿ ಏನು ಗೊತ್ತಿಲ್ಲ, ಏನಾಗಿದೆ ಗೊತ್ತಿಲ್ಲ. ಸೊ ಇವತ್ತು ಈ ಥರ ರಿಲೀಸ್ ಮಾಡಕ್ಕೆ ಬಂದಿದ್ದಾರೆ ಅಧಿಕಾರವನ್ನು. ಯಾರೇ ಆಗಲಿ ಕಾನೂನುಬದ್ಧ ಏನು ಇರಲೇಬೇಕು. ಅಧಿಕಾರ ಆಗಲಿ ಯಾರೇ ಕಾನೂನು ಏನಿದೆ ಲೀಗಲ್ ಎಲ್ಲರಿಗೂ ಒಬ್ಬರಿಗೆ ಅದೇನು ನಡ್ಕೊಳ್ಳಿ. ಬಟ್ ಗ್ರಾಮಸ್ಥರಿಗೆ ಸ್ವಲ್ಪ ಮಾಹಿತಿ ತಿಳಿಸಿದ್ರೆ ಚೆನ್ನಾಗಿರ್ತೈತೆ ಏನಾಗಿದೆ ಅಂತ. ಪೂರ್ಣ ಗ್ರಾಮಸ್ಥರಿಗೆ ತಿಳಿಸ್ಕೊಂಡು ಆಮೇಲೆ ನೆಕ್ಸ್ಟ್ ಸ್ಟೆಪ್ ಏನು ಹೋಗಿದ್ರೆ ಸ್ವಲ್ಪ ನಮಗೂ ಸಮಾಧಾನ ಆಗಿತ್ತು. ಸೊ ಇಲ್ಲಿ ಕಾನೂನು ಗ್ರಾಮಸ್ಥ ಏನು ನಿರ್ಧಾರ ನಮ್ಮ ನಿರ್ಧಾರ ಅಷ್ಟೇ ಫೈನಲ್. ಜಾಸ್ತಿ ಆರೋಪ ನಾವು ಕೇಳಿ ಬಂದಿದ್ವಿ, ಬಟ್ ನಾವು ಅದಕ್ಕೆ ಇನ್ವಾಲ್ವ್ ಆಗಿಲ್ಲ. ನಮ್ದೇನೋ ಬರ್ತೀವಿ ನಾವು ಅನುದಾನ ನಮ್ಮ ಕೆಲ ಇಷ್ಟ ಮಾಡ್ತೀವಿ, ದೇವ್ರಿಗೆ ಏನು ಸಹಾಯ ಮಾಡ್ತೀವಿ, ದೇವ್ರ ಕನ್ಸ್ಟ್ರಕ್ಷನ್ ಆಯಿತು ಆ ಟೈಮ್ ಏನೋ ನಮ್ಮ ಕೆಲ ಅನುದಾನ ಕೊಡ್ತೀವಿ, ನಾವು ಇದ್ದು ಹೋಗ್ತಾ ಇದ್ವಿ. ಅದ್ರ ಗಮನಕ್ಕೆ ಹೋಗಿ ತಗೊಂಡಿಲ್ಲ ನಾವು. ಮಾಹಿತಿ ಬರ್ತಾ ಇತ್ತು, ಬಟ್ ನಾವು ಅದ್ರ ಬಗ್ಗೆ ಹೋಗಿಲ್ಲ.
ಏನ್ ಹೇಳ್?
ಕಮಿಟಿ ರೆಡಿ ಮಾಡ್ಕೊಂಡು ಅದು ಮುಂದೆ ಫಾಲೋ ಮಾಡ್ಕೊಂಡು ರೂಲ್ಸ್ ರೆಗ್ಯುಲೇಷನ್ ಇಟ್ಕೊಂಡು ಫಾಲೋ ಮಾಡ್ಕೊಂಡು ಹೋಗ್ಲಿ ಅಂತ ನಮ್ಮ ಅನಿಸಿಕೆ ಸರ್.